ಹೇಳ್ದಂಗೆ ಇಲ್ಲಿ ಯಾವುದೇ ಸಮುದಾಯದ ಬಗ್ಗೆ ಮಾತಾಡಬಾರ್ದು. ಯಾಕಂದರೆ ಆ ಸಮುದಾಯದ ಕಡೆ ಹೊರಟೋದ್ರೆ ಅದರಲ್ಲಿ ಅತಿ ಹೆಚ್ಚು ಕಣ್ಣಲ್ಲಿ ರಕ್ತ ಸುರಿಸಿರೋದೇ ನಾನು. ಆದ್ದರಿಂದ ಆ ಸಮುದಾಯದ ಬಗ್ಗೆ ನಾನು ಮಾತಾಡಲ್ಲ. ಅಂಥ ಸಮಯದಲ್ಲಿ ಕೂಡ ನಾವು ಅಭಿವೃದ್ಧಿ ಹರಿಕಾರ ಅನ್ನೋ ಮಂಜುನಾಥ್ ಗೌಡ್ರನ್ನ ಗೆಲ್ಲಿಸ್ಬೇಕನ್ಬಿಟ್ಟು ಇಡೀ ಸಮುದಾಯನ ಎದುರಾಕೊಂಡು ಅವ್ರ ಜೊತೆಯಲ್ಲಿ ಓಡಾಡಿ ಕಷ್ಟಪಟ್ವಿ. ಕೊನೆಗೆ ನಮಗೆ ಏನು ಗುರುಬಲ ಇಲ್ವೋ, ದೇವರು ನಮಗೆ ವರ ಕೊಟ್ಟಿಲ್ವೋ, ಯಾವುದೋ ಇದಕ್ಕೆ ನಾವು 20 ವರ್ಷ ಹಿಂದೆ ಹೊರಟೋದ್ವಿ. ಈ ಸಾರಿ ಹಾಗಾಗೋದು ಬೇಡ. ಯಾವುದೇ ಕಾರಣಕ್ಕೂ ಯಾರೇ ಆಗಲಿ ಒಂದು ಜಾತಿಯಿಂದ ನೀವು ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡೋಕ್ಕೆ ಹೋಗ್ಬೇಡ್ರಿ. ಈ ಸಾರಿ ಯಾವುದೇ ಕಾರಣಕ್ಕೂ ರಾಜಕೀಯ ಈ ಜಾತಿವಾರು ಆಗೋದಿಲ್ಲ. ನಮ್ಮ ವಾರ್ಡಲ್ಲೇ ನಾವು ಲಾಯಿಕೆ ಸುಮಾರು 3000 ಜನ ನಾವು BJP ಕಾರ್ಯಕರ್ತರು ಹೋದಾಗ ಒಂದು ಸಮುದಾಯದವರು ನನಗೆ ಬಾಗಿಲುಗಳಾಕಿ ಬಾಗಿಲು ಮುಚ್ಚಿದ್ದಾರೆ. ಅಂಥ ಒಂದು ಸ್ಥಿತಿ ಕೂಡ ನಾನು ನೋಡಿದ್ದೀನಿ. ಈ ಸಾರಿ ಹಾಗಾಗೋದಿಲ್ಲ. ಅತಿ ಹೆಚ್ಚು ಮತಗಳಿಂದ ಎಲ್ಲ ವಾರ್ಡಲ್ಲಿ ಗೆಲ್ಲಿಸಿ ನಮ್ಮ ಈ ನಗರಸಭೆನ ನಮ್ಮ ಒಂದು ಕೈಗೆ ನಾವು ತಗೊಳ್ಬೇಕು. ನಿಮ್ಗೆ ಗೊತ್ತಿಲ್ಲ, ನನ್ನ ಫೋಟೋನೇ ಪುರಸಭೆಯಲ್ಲಿ ಮಂಜುನಾಥ್ ಗೌಡ್ರ ಜೊತೆಲಿ ನಾನು ಇದ್ದೀನಿ ಅಂದ್ಬಿಟ್ಟು ನನ್ನ ಫೋಟೋನೇ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ತೆಗೆದ್ಬಿಟ್ಟಿದ್ರು. ಇಲ್ಲ ಇಲ್ಲ, ಇರು ಇರು, ಎಲ್ಲ ತೆಗೆದಾಕಿದ್ರು. ಆಮೇಲೆ ನಾನು ಯಾರೋ ಬಂದು ಹೇಳಿದ್ರು, ಅಕ್ಕ ಒಂದು 6 ತಿಂಗಳಿಂದ ನಿಮ್ಮ ಫೋಟೋ ಇಲ್ಲ ಅಂದರು. ಅದು ಎತ್ತ ಹಾಕಿದವರು ನನಗೆ ಗೊತ್ತಪ್ಪ, ಈಗ ಸದ್ಯಕ್ಕೆ ಬೇಡ, ಸಮಯ ಬಂದಾಗ ನಾನು ಹೇಗೆ ಹಾಕಿಸ್ಬೇಕು ಅನ್ನೋದು ನನಗೆ ಗೊತ್ತು ಅಂದೆ. ಮೊನ್ನೆ ಯಾವುದೋ ಕಾರಣಕ್ಕೆ ನಮ್ಮ ಸಮುದಾಯದಲ್ಲಿ ಯಾರೋ ಬಂದು ನಮ್ಮ ಅಂಗಡಿ ಹತ್ರ ಪ್ರಶ್ನೆ ಮಾಡ್ತಾಯಿದ್ರು. ಏ ಇನ್ನು 10 ನಿಮಿಷದಲ್ಲಿ ನನ್ನ ಫೋಟೋ ಅಲ್ಲಿ ಇರುತ್ತೆ ಅಂದೆ. 10 ನಿಮಿಷ ವೇಮಣ್ಣ ಅವರು ನನ್ನ ಜೊತೆಯಲ್ಲೇ ಇದ್ದರು. 7 ನಿಮಿಷಕ್ಕೆ ನನ್ನ ಫೋಟೋ ಅಲ್ಲಿ ಗೋಡೆ ಮೇಲಿತ್ತು. ಅಷ್ಟು ಶಕ್ತಿ ನಮಗಿದೆ, ಆದರೆ ಕೆಲವರಿಂದ ನಮಗೆ ತೊಂದರೆ ಆಗುತ್ತೆ. ಅದರಿಂದ ದಯವಿಟ್ಟು ಈ ಸಾರಿ ಯಾರು ಈ ಸಮುದಾಯದ ಹಿಡ್ಕೊಂಡು ಯಾರೂ ಹೋಗ್ಬೇಡ್ರಿ. ನಮಗೆ ಬೇಕಾಗಿರೋದು ಈ ನಗರ ಅಭಿವೃದ್ಧಿ ಆಗಬೇಕು, ನಮ್ಮ ಮುಂದೆ ನಮ್ಮ ಮಕ್ಕಳಾಗಬೇಕು. ಅದರಿಂದ ದಯವಿಟ್ಟು ಎಲ್ಲರೂ ಈ ಸಾರಿ ಮಂಜುನಾಥ್ ಗೌಡ್ರ ಪರ ಕೆಲಸ ಮಾಡೋಣ. ಆಮೇಲೆ ನಮ್ಮ ಗೂಡು ನಾಗರಾಜು, ನಮ್ಮ ಹಾಲ್ ನಂಜುಂಡಪ್ಪ, ಇವ್ರ ಎಲೆಕ್ಷನ್ ಎಲ್ಲ ನೋಡಿ ನಾನು ನಿಜವಾಗ್ಲೂ ಹೊಟ್ಟೆ ಉರ್ಕೊಂಡಿದ್ದೀನಿ. ಗೆಲ್ಲೋ ಅಂಥ ಕ್ಯಾಂಡಿಡೇಟ್ಗಳು ಆ ಸಾರಿ ಆಗಿದ್ದಂಥ ಅನ್ಯಾಯ ಮೋಸ ಎಲ್ಲ ನಾನು ಕಣ್ಣಿಂದ ನೋಡಿದ್ದೀನಿ. ದಯವಿಟ್ಟು ಈ ಸಾರಿ ಯಾರೂ ಆ ಥರ ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲ ಒಂದಾಗಿ ಏನೇ ಕೋಪ ಇದ್ದರೂ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಒಳ್ಳೆ ಕೆಲಸ ಮಾಡೋಣ ಅಂತೇಳಿ ನನ್ನ ಮಾತೆರಡು ಮುಗಿಸ್ತೀನಿ.